ಕೆಲವೊಂದು ಘಟನೆಗಳೇ ಹಾಗೆ ಒಂದ್ ರೀತಿ ಸಮೂಹ ಸನ್ನಿ ರೀತಿಯಲ್ಲಿ ಕಂಡುಬರುತ್ತೆ. ಒಂದು ಕಡೆ ಆಗ್ತಾ ಇದ್ದಂಗೆ ಮತ್ತೊಂದಷ್ಟು ಕಡೆ, ಅದು ಕೆಲವೊಂದಷ್ಟು ಕ್ರೈಮ್ಗಳ ವಿಚಾರದಲ್ಲಾಗಿರ್ಬೋದು, ಕೆಲವೊಂದು ಸಂದರ್ಭದಲ್ಲಿ ನಡೆಯುವಂಥ ದುರ್ಘಟನೆಗಳ ವಿಚಾರದಲ್ಲೂ ಆಗಿರ್ಬೋದು. ನಿನ್ನೆ ಯಲಹಂಕದ ಏರ್ ಬೇಸ್ ಬಳಿ ಒಂದು ಅನಾಹುತ ಸಂಭವಿಸಿತು. ಇದೇ ಮಾದರಿಯಾದಂಥ ಮತ್ತೊಂದು ಅನಾಹುತ ಈಗ ಚೆನ್ನೈನ ಪೊರೂರು ಎಂಬಲ್ಲಿ ಸಂಭವಿಸಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಅಗೈನ್ ಇಲ್ಲೂ ಕೂಡ ಪಾರ್ಕ್ ಕಾರ್ ಪಾರ್ಕಿಂಗ್ ಲಾಟ್ನಲ್ಲಿ ಬೆಂಕಿ ಸಂಭವಿಸಿದೆ. ಬೆಂಕಿಯ ಕೆನ್ನಾಲಿಗೆಗೆ ನೂರಾರು ಕಾರ್ಗಳು ಸುಟ್ಟು ಭಸ್ಮ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಪೊರೂರು ಆಸ್ಪತ್ರೆಯ ಕಾಂಪೌಂಡ್ನ ಹೊರಗಡೆ ಇದ್ದಂತ ಪಾರ್ಕಿಂಗ್ ಲಾಟ್ ಇದು. ಬೈಪಾಸ್ ರಸ್ತೆಯಲ್ಲಿರುವಂತಹ ಪೊರೂರು ಆಸ್ಪತ್ರೆಯ ಬಳಿ ನಡೆದಿರುವಂತಹ ಘಟನೆ ಇದು. ಇಲ್ಲೂ ಕೂಡ ನೂರಾರು ಕಾರ್ಗಳು ಸುಟ್ಟು ಭಸ್ಮ ಆಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇಲ್ಲಿ ಗಮನಿಸ್ತಾ ಇದೀವಲ್ಲ, ಇದೇ ಸ್ಥಳ ನೋಡೋದಕ್ಕೆ ಒಂದ್ ರೀತಿ ಯಲಹಂಕದ ಏರ್ ಬೇಸ್ ಬಳಿ ನಡೆದಿದ್ದಂಥ ಅನಾಹುತವನ್ನೇ ಅನ್ನುವಂಥ ರೀತಿಯಲ್ಲಿ ಅನಿಸಿದ್ರು ಕೂಡ ಇದು ಸಂಭವಿಸಿರೋದು ಚೆನ್ನೈನ ಪೊರೂರು ಎಂಬ ಸ್ಥಳದ ಬಳಿ ಅಂತ ಗೊತ್ತಾಗ್ತಾ ಇದೆ. ಅಲ್ಲೊಂದು ಆಸ್ಪತ್ರೆ ಇದೆಯಂತೆ, ಪೊರೂರು ಆಸ್ಪತ್ರೆ ಅಂತೇಳಿ. ಆ ಪೊರೂರು ಆಸ್ಪತ್ರೆಯ ಕಾಂಪೌಂಡ್ನ ಹೊರಗಡೆ ಹೀಗೆ ವೆಹಿಕಲ್ಗಳನ್ನ ನಿಲ್ಲಿಸಲಾಗಿತ್ತು. ಅಲ್ಲಿ ಹೀಗೆ ದಟ್ಟವಾದಂಥ ಹೊಗೆ ಕಂಡು ಬರ್ತಾ ಇದೆ. ಏನಾಗ್ತಾ ಇದೆಯಪ್ಪ ಅಂತ ಒಳಗೆ ಹೋಗಿ ನೋಡಿದ್ರೆ ಸಾಲು ಸಾಲಾಗಿ ನಿಲ್ಲಿಸಿರುವಂತ ನೂರಾರು ಕಾರ್ಗಳು ಸುಟ್ಟು ಭಸ್ಮವಾಗ್ತಾ ಇರೋದನ್ನ ನೋಡ್ತಾ ಇದ್ದೀವಿ. ಸೇಮ್ ನಿನ್ನೆ ಹೇಗೆ ಯಲಹಂಕದ ಏರ್ ಬೇಸ್ ಬಳಿ ನಡೆದಿತ್ತೋ ಅದೇ ಮಾದರಿಯ ಅನಾಹುತ ಇಲ್ಲೂ ಕೂಡ. ಬಹುಶಃ ಬಹಳ ಹೆಚ್ಚಿನ ಸಂಖ್ಯೆಯಲ್ಲೇ ಇಲ್ಲೂ ಕೂಡ ಕಾರ್ಗಳು ನಿಲ್ಲಿಸಿರೋದನ್ನ ಗಮನಿಸ್ತಾ ಇದ್ವಿ. ಅಟ್ಲೀಸ್ಟ್ ನಿನ್ನೆ ಅಲ್ಲಿ ತುರ್ತಾಗಿ ಕ್ರಮವನ್ನ ತೆಗೆದುಕೊಳ್ಳೋದಕ್ಕೆ ಆಲ್ರೆಡಿ ನಿಯೋಜಿಸಲ್ಪಟ್ಟಿದ್ದಂತ ಒಂದಷ್ಟು ಅಗ್ನಿಶಾಮಕ ದಳದ ಸಿಬ್ಬಂದಿ ಅಥವಾ ಅವ್ರಿಗೆ ಸಂಬಂಧಪಟ್ಟಂತ ವೆಹಿಕಲ್ಗಳಾದ್ರೂ ಇದ್ವು. ಅದು ಸ್ಥಳಕ್ಕೆ ಬಂದು ಕಾರ್ಯಾಚರಣೆ ನಡೆಸೋದು ಸ್ವಲ್ಪ ತಡವಾದ್ರೂ ಕೂಡ ತುರ್ತಾಗಿ ಉಳಿದಂತ ಕಾರ್ಗಳನ್ನ ರಕ್ಷಿಸಿಕೊಳ್ಳುವಂತ ಕೆಲಸ ಇತ್ತು. ಬಟ್ ಇಲ್ಲಿ ಹೇಗೆ ಈಗ ಒಂದು ವಿಜುವಲ್ಸ್ ಅಲ್ಲಿ ಗಮನಿಸ್ತಾ ಇರೋ ಹಾಗೆ ನಮ್ಗೇನಂತ ದೊಡ್ಡ ಮಟ್ಟದಲ್ಲಿ ಫೈರ್ ಇಂಜಿನ್ಗಳು ಅಥವಾ ಅಗ್ನಿಶಾಮಕ ದಳಕ್ಕೆ ಸಂಬಂಧಪಟ್ಟಂತ ಸಿಬ್ಬಂದಿನೂ ಅಲ್ಲೇನು ಓಡಾಡ್ತಾ ಇರೋದು ಅದು ಯಾವುದು ಗೊತ್ತಾಗ್ತಾ ಇಲ್ಲ. ಹಂಗಾದ್ರೆ ಏನ್ ಕತೆ, ಎಷ್ಟು ಕಾರ್ಗಳು ಹಾಗಾದ್ರೆ ಸುಟ್ಟು ಹೋಗಿದೆ? ಇದು ಯಾರು ಕಿಡಿಗೇಡಿಗಳು ನಡೆಸಿರುವಂತ ಕೃತ್ಯನೋ ಅಥವಾ ಇದ್ದಕ್ಕಿದ್ದಂತೆ ಬೆಂಕಿ ಹೊತ್ಕೊಂಡು ಹೀಗೆ ಬೆಂಕಿ ವ್ಯಾಪಿಸ್ತಾ ಹೋಗಿದ್ಯೋ? ಇದೆಲ್ಲ ಇನ್ನಷ್ಟೇ ಲಭ್ಯ ಆಗ್ಬೇಕಾಗಿರುವಂತ ಮಾಹಿತಿ. ಯಾಕಂತ ಅಂದ್ರೆ ನಾನು ಅದಕ್ಕೆ ಹೇಳಿದ್ದು ಮೊದಲಿಗೆನೆ, ಕೆಲವೊಂದಷ್ಟು ಘಟನೆಗಳು ಒಂದ್ ರೀತಿ ಸಮೂಹ ಸನ್ನಿ ರೂಪದಲ್ಲಿ ಕಂಡು ಬರುತ್ತವೆ. ಒಂದ್ ಕಡೆ ಆದಂತಹ ಘಟನೆ ಇದ್ದಕ್ಕಿದ್ದಂತೆ ಬಹಳಷ್ಟು ಕಡೆ ಆಗೋದನ್ನ ನಾವು ಗಮನಿಸ್ತಾ ಇರ್ತೀವಿ. ಆ ಥರದ ಘಟನೆಗಳು ಬಹಳಷ್ಟು ಆಗ್ತಾ ಇರುತ್ತೆ. ಆದ್ರೆ ಅದು ಅನಿರೀಕ್ಷಿತವಾಗಿ ಆದ್ರೆ ಸಮಸ್ಯೆ ಇಲ್ಲ. ಆದ್ರೆ ಯಾರಾದ್ರೂ ಬೇಕು ಅಂತಾನೆ ಮಾಡ್ತಾ ಹೋದ್ರೆ ಸಮಸ್ಯೆ ಆಗ್ಬಿಡುತ್ತೆ. ಫಾರ್ ಎಕ್ಸಾಂಪಲ್, ಈ ಹಿಂದೆ ಯಾವುದೋ ಅನ್ನಕ್ಕೆ ಪ್ರಸಾದಕ್ಕೆ ವಿಷ ಹಾಕದಂತ ಸಂದರ್ಭದಲ್ಲಿ ಮತ್ತೊಂದಷ್ಟು ಕಡೆ ಪ್ರಸಾದ ತಿಂದು ಅಸ್ವಸ್ಥರಾಗಿದ್ದು, ಅಥವಾ ಅಲ್ಲೆಲ್ಲೋ ಒಂದು ಕಡೆ ಕ್ರೈಮ್ ವಿಚಾರವಾಗಿ ನೋಡಿದ್ರೆ ತಲೆಯನ್ನ ಕತ್ತರಿಸ್ಕೊಂಡು ಬಂದು ಸ್ಟೇಷನ್ ಮುಂದೆ ಹೋದಂತ ಘಟನೆ ಬೇರೆ ರಾಜ್ಯದ ಬೇರೆ ಬೇರೆ ಕಡೆ ನಡೆದಿದ್ದು, ಇದೆಲ್ಲ ಒಂದ್ ರೀತಿ ಸಮೂಹ ಸನ್ನಿಲಿ ಬೇಕು ಅಂತ ನಡೆಯುವಂತ ಕೃತ್ಯಗಳು. ಇಲ್ಲೂ ಏನಾದ್ರು ಹಂಗ್ ನಡೆದಿದ್ಯೋ ಏನೋ ಗೊತ್ತಿಲ್ಲ. ನಾಗರಾಜ್ ದೀಕ್ಷಿತ್ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ. ನಾಗರಾಜ್ ದೀಕ್ಷಿತ್, ಯಲಹಂಕದ ರೀತಿಯಲ್ಲೇ ಮತ್ತೊಂದು ಘಟನೆ ಏನಿತ್ ಕತೆ ಅಂತ ಏನ್ ಡೀಟೇಲ್ಸ್ ಲಭ್ಯ ಆಗ್ತಾ ಇದೆ?
ಹಲೋ
ನಾಗರಾಜ್ ದೀಕ್ಷಿತ್, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಹಾ, ಕೇಳಿಸ್ತಾ ಇದೆ
ಈ ಘಟನೆ ಏನ್ ಡೀಟೇಲ್ಸ್ ಲಭ್ಯ ಆಗ್ತಾ ಇದೆ ನಾಗರಾಜ್ ದೀಕ್ಷಿತ್?
ಮಾಲ್ತೇಶ್. ಇದು ರಾಮಚಂದ್ರ ಹಾಸ್ಪಿಟಲ್ ಹೇಳ್ತಕ್ಕಂತಹ ಒಂದು ಪ್ರದೇಶದಲ್ಲಿ ಇದೊಂದು ನಡೆದಿದೆ. ಸುಮಾರು ಇನ್ನೂರೈವತ್ತಕ್ಕೂ ಹೆಚ್ಚು ಕಾರುಗಳು ಆಗ್ಲೇ ಅಗ್ನಿಗೆ ಆಹುತಿಯಾಗಿದೆ ಅನ್ನುವಂತಹ ಮಾಹಿತಿ ಬರ್ತಾ ಇದೆ. ಆಕ್ಚುಲಿ ಏನಾಗಿದೆ ಅಂದ್ರೆ ಆ ಪ್ರದೇಶದ ಸಮೀಪದಲ್ಲಿಯೇ ಅಲ್ಲಿ ಒಂದು ಕೆಮಿಕಲ್ ವೇಸ್ಟ್ ನ ಅಲ್ಲಿ ಕೂಡಿ ಹಾಕಿದ್ದಂತಹ ಒಂದು ಪ್ರದೇಶ, ಕೆಮಿಕಲ್ ವೇಸ್ಟ್ ಗಳನ್ನ ಅಲ್ಲಿ ಡಂಪ್ ಮಾಡಿದ್ರು, ಒಂದು ಡಂಪಿಂಗ್ ಯಾರ್ಡ್ ಇದೆ. ಹಾಗಾಗಿ ಅಲ್ಲಿಂದ ಬಂದಿರಬಹುದು ಬೆಂಕಿ ಅನ್ನುವಂತಹ ಸಂಶಯ ವ್ಯಕ್ತ ಆಗ್ತಾ ಇದೆ. ಮತ್ತೆ ಬೇಸಿಗೆ ಈ ಈ ಬಾರಿ ಅತಿ ಬೇಗನೆಲೆ ಬೇಸಿಗೆ ಬಂದ್ಬಿಟ್ಟಿದೆ ಅಂತಂದ್ರೆ ಸಾಮಾನ್ಯವಾಗಿ ಮೇನಲ್ಲಿ ಇರ್ತಕ್ಕಂತಹ ಬಿಸಿಲು ಈಗಾಗಲೇ ಕಾಣಿಸ್ತಾ ಇದೆ. ಹಾಗಾಗಿ ಸುತ್ತಮುತ್ತಲ ಪ್ರದೇಶ ಒಂದು ಬೇಸಿಗೆ, ಎರಡನೇದಾಗಿ ಆ ಅಲ್ಲಿ ಸಾಮಾನ್ಯವಾಗಿ Chennai ನಲ್ಲಿ ಟೆಂಪರೇಚರ್ ಜಾಸ್ತಿ ಇರುತ್ತೆ. ಆ ಟೆಂಪರೇಚರ್ ಜಾಸ್ತಿ ಇತ್ತು, ಜೊತೆಗೆ ಪಕ್ಕದಲ್ಲಿ ಡಂಪಿಂಗ್ ಯಾರ್ಡ್, ನಾನಾಗ್ಲೇ ಹೇಳಿದಾಗ ಕೆಮಿಕಲ್ ವೇಸ್ಟ್ ಗಳನ್ನೆಲ್ಲ ಅಲ್ಲಿ ಹಾಕ್ತಾ ಇದ್ರು. ಈ ಕಾರಣದಿಂದಾಗಿ ಬೆಂಕಿ ಹತ್ತಿದೆ. ಹಾಗಾಗಿ ಆ ಬೆಂಕಿಯನ್ನ ತಕ್ಷಣದಲ್ಲೇ ನಂದಿಸ್ಲಿಕ್ಕೆ ಆಗ್ಲಿಲ್ಲ ಅನ್ನುವಂತಹ ಮಾಹಿತಿ ಬಂದಿದೆ. ಹಾಗಾಗಿ ಒಂದು ಬೆಂಕಿಯ ಅನಾಹುತದಲ್ಲಿ ಸುಮಾರು ಇನ್ನೂರ ಐವತ್ತಕ್ಕೂ ಹೆಚ್ಚು ಕಾರುಗಳು ಅಗ್ನಿಗೆ ಆಹುತಿಯಾಗಿದೆ ಅನ್ನುವಂತಹ ಮಾಹಿತಿ ಈಗ ಸಿಗ್ತಾ ಇದೆ ಮಾಲ್ತೇಶ್.
ಓಕೆ, ಬಹುಶಃ ಆ ಸ್ಥಳನೂ ಕೂಡ ನಾಗರಾಜ್ ದೀಕ್ಷಿತ್ ಅಂದ್ರೆ ಅಲ್ಲಿ ನಮ್ಗೆ ವಿಡಿಯೋದಲ್ಲಿ ಕಾಣಿಸ್ಕೊಳ್ ಕಾಣ ನೋಡೋ ಹಾಗೆ ಆ ಸ್ಥಳನೂ ಕೂಡ ಸೇಮ್ ಏರ್ ಬೇಸ್ ನಲ್ಲಿ, ಅಂದ್ರೆ ಹುಲ್ಲುಗಾವಲು, ಅದ್ರ ಮೇಲೆ ಕಾರ್ಗಳು ವೆಹಿಕಲ್ ಎಲ್ಲ ಪಾರ್ಕ್ ಮಾಡಿರೋದು ಅದೇ ತರ ಇದೆ ಅಂತ ಕಾಣಿಸುತ್ತಲ್ವಾ ನಾಗರಾಜ್ ದೀಕ್ಷಿತ್? ಹಾಗಾಗಿನೇ ಬೆಂಕಿ ಬಹಳ ವೇಗವಾಗಿ ವ್ಯಾಪಿಸ್ಕೊಂಡು ಹೋಗಿದ್ಯಾ ಅಂತ.
ಹೌದು ಆ ಹೌದು ಮಾಲ್ತೇಶ್, ಅದೇನು ಅಂತಂದ್ರೆ ಒಂದು ಈ ನಮ್ಮ ಒಂದು ಓಲಾ ತರದ ಆ ಏನು ಟ್ಯಾಕ್ಸಿ ಒಂದು ವ್ಯವಸ್ಥೆಯ ಒಂದು ಡಂಪಿಂಗ್ ಯಾರ್ಡ್ ಕೂಡ ಅಲ್ಲಾಗಿತ್ತು. ಅಲ್ಲಿ ವಾಹನಗಳನ್ನ, ಆ ತರದ ವಾಹನಗಳನ್ನ ಕೂಡ ನಿಲ್ಲಿಸ್ತಾ ಇದ್ರು ಅನ್ನುವಂತಹ ಮಾಹಿತಿ ಕೂಡ ಬಂದಿದೆ. ಹಾಗಾಗಿ ಅಲ್ಲಿ ತಕ್ಷಣಕ್ಕೆ ಯಾರು ಇರ್ಲಿಲ್ಲ ಅಂತ ಕಾಣ್ತದೆ. ಮತ್ತೆ ನಾನಾಗ್ಲೇ ಹೇಳಿದಾಗೆ ಬಿಸಿಲು ಮತ್ತು ಹತ್ರದಲ್ಲೇ ಡಂಪಿಂಗ್ ಯಾರ್ಡು, ಓಪನ್ ಪ್ರದೇಶ, ಹೀಗಾಗಿ ಗಾಳಿ ಜಾಸ್ತಿ ಇರುತ್ತೆ. ಸಹಜವಾಗಿ ಕಡಲು ಪ್ರದೇಶ ಅದು, ಕರಾವಳಿ ಪ್ರದೇಶ Chennai, ಹಾಗಾಗಿ ಗಾಳಿ ಆಟೋಮ್ಯಾಟಿಕ್ ಆಗಿ ಜಾಸ್ತಿ ಇರುತ್ತೆ. ಈ ಕಾರಣದಿಂದಾಗಿ ಬೆಂಕಿ ಒಂದೇ ಸರಿ ಹತ್ಕೊಂಡ್ಬಿಟ್ಟಿದೆ. ಹಾಗಾಗಿ ಅದನ್ನ ತಕ್ಷಣಕ್ಕೆ ಆರಿಸ್ಲಿಕ್ಕೆ ಕೂಡ ಕಷ್ಟ ಆಗಿದೆ. ಇದನ್ನ ನಾವು ವಾಚ್ ಮಾಡ್ಬೋದು, ಕಳೆದ ಒಂದು ಎರಡು ಮೂರು ದಿನಗಳಲ್ಲಿ ಏನೆಲ್ಲ ಆಗ್ತಾ ಇದೆ, ಬೆಂಕಿಯ ಅನಾಹುತಗಳು ಎಲ್ಲೆಲ್ಲ ಏನೆಲ್ಲ, ಉದಾಹರಣೆಗೆ ನಮ್ಮ ಏರೋ ಇಂಡಿಯಾದ ಗಲಾಟೆ ಬೆಂಕಿ ಅನಾಹುತ ಆಗಿರಬಹುದು, ಅಥವಾ ಬಂಡೀಪುರ, ನಾಗರಹೊಳೆ, ಮತ್ತೆ ಈ ಹತ್ತಿರದಲ್ಲೇ ನಂದಿ ಬೆಟ್ಟ, ಎಲ್ಲ ಕಡೆಗಳಲ್ಲೂ ಕೂಡ ಬೆಂಕಿ ಅನಾಹುತ ಆಗ್ತಾ ಇದೆ. ಅದಕ್ಕೆಲ್ಲ ಮುಖ್ಯ ಕಾರಣ ಏನು ಅಂದ್ರೆ ಟೆಂಪರೇಚರ್ ಜಾಸ್ತಿ ಆಗ್ತಾ ಇರೋದು. ಹಾಗಾಗಿ ಬೆಂಕಿ ಹತ್ ಮತ್ತೆ ಗಾಳಿ ಜಾಸ್ತಿ ಇರುತ್ತೆ. ಈ ಗಾಳಿ ಮತ್ತು ಈ ಟೆಂಪರೇಚರ್ ಜಾಸ್ತಿ ಇದ್ದಾಗ ಆಟೋಮೆಟಿಕ್ ಆಗಿ ಒಂದು ಸಣ್ಣ ಬೆಂಕಿ ಹತ್ಕೊಂಡ್ರು ಕೂಡ, ಯಾಕಂದ್ರೆ ಎಲ್ಲ ಗಿಡ ಮರಗಳು ಕೂಡ ಒಣಗಿಬಿಟ್ಟಿರ್ತವೆ, ಎಲೆಗಳು ಒಣಗಿರ್ತವೆ. ಹಾಗಾಗಿ ಒಂದು ಸಣ್ಣ ಯಾರೋ ಒಂದು ಸಿಗರೇಟ್ ಬಿಸಾಕಿದಂತ ಒಂದು ಕಿಡಿ ಕೂಡ ದೊಡ್ಡ ಪ್ರಮಾಣದ ಅಗ್ನಿ ಅನಾಹುತಕ್ಕೆ ಕಾರಣ ಆಗಬಹುದು. ಹಾಗಾಗಿ ಎಲ್ಲರೂ ಕೂಡ ಎಚ್ಚೆತ್ಕೋಬೇಕಾದಂತ ಅವಶ್ಯಕತೆ ತುಂಬಾ ಇದೆ ಅಂತ ಅನ್ಸುತ್ತೆ ಮಾಲ್ತೇಶ್.
ಓಕೆ ಓಕೆ ನಾಗರಾಜ್ ದೀಕ್ಷಿತ್, ಆ ವಿಜುವಲ್ಸ್ ಅಲ್ಲಿ ನೋಡ್ದಂಗೆ ಅದು ಏನಾದ್ರು ಪಾರ್ಕಿಂಗ್ ಲಾಟು ಅಥವಾ ನೀವು ಹೇಳ್ದಂಗೆ ಓಲಾ ವೆಹಿಕಲ್ಸ್ ಅಥವಾ ಈ ತರದ ಟ್ಯಾಕ್ಸಿ ವೆಹಿಕಲ್ಸ್ ನಿಲ್ಲೋಕ್ ಜಾಗನೋ ಅಥವಾ ಈ ಹಾಸ್ಪಿಟಲ್ಗೆ ಬಂದವ್ರು ಏನಾದ್ರು ಅಲ್ಲಿ ವೆಹಿಕಲ್ ನಿಲ್ಸಿದ್ದು ಏನಾದ್ರು ಅದೇನಾದ್ರು ಗೊತ್ತಾಯ್ತಾ ಆ ಜಾಗ ಯಾಕೆ ಅಷ್ಟೊಂದು ವೆಹಿಕಲ್ ನಿಲ್ಸಿದ್ರು ಅನ್ನೋದು?
ಅದು ಪಾರ್ಕಿಂಗ್ ಲಾಟೆ, ಆಕ್ಚುಲಿ ಪಾರ್ಕಿಂಗ್ ಲಾಟೆ.
ಹ್ಮ್
ನಾನು ಆಗ್ಲೇ ಹೇಳ್ದಾಗೆ ಈ ಕೆಲವು ಈ ಟ್ಯಾಕ್ಸಿಗಳು ಕೂಡ ಅಲ್ಲಿ ನಿಲ್ಲಿಸ್ತಾ ಇದ್ರು, ಮತ್ತೆ ಹಾಸ್ಪಿಟ್ಲಿಗೆ ಬಂದಂತ ವೆಹಿಕಲ್ಗಳು ಕೂಡ ನಿಲ್ಲಿಸ್ತಾ ಇದ್ರು. ಹಾಗಾಗಿ ಆ ಒಂದು ಪಾರ್ಕಿಂಗ್ ಲಾಟ್ ನಲ್ಲಿ ಸಾಕಷ್ಟು ವೆಹಿಕಲ್, ನೂರಾರು ವೆಹಿಕಲ್ಗಳು ಅಲ್ಲಿತ್ತು. ನಾನಾಗ್ಲೇ ಹೇಳಿದಾಗೆ ಮೊದಲು ನೂರು ಅಂತ ಅಂದಾಜು ಮಾಡಲಾಗಿತ್ತು, ಆದ್ರೆ ಈಗ ಬಂದಿರತಕ್ಕಂತ ವರದಿಗಳ ಪ್ರಕಾರ ಇನ್ನೂರ ಐವತ್ತಕ್ಕೂ ಹೆಚ್ಚು ವೆಹಿಕಲ್ಗಳಿಗೆ ಬೆಂಕಿ ಬಿದ್ದಿದೆ ಅನ್ನುವಂತಹ ಮಾಹಿತಿ ಬರ್ತಾ ಇದೆ Maltesh.
okay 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 thank you Nagaraj Dikshit. ನಾವು ಪ್ರತಿನಿಧಿ ನಾಗರಾಜ್ ದೀಕ್ಷಿತ್ ಹೇಳ್ತಾ ಇದ್ದ ಹಾಗೆ ಸಮಸ್ಯೆ ಬಹಳ ಆದಂಥ ರೀತಿಯಲ್ಲಿ ಕಂಡು ಬರ್ತಾ ಇದೆ. ಸುಮಾರು ಇನ್ನೂರಕ್ಕೂ ಹೆಚ್ಚು ವೆಹಿಕಲ್ಗಳು ಸುಟ್ಟು ಹೋಗಿರ್ಬೋದು ಅಂತ ಅಂದಾಜಿಸಲಾಗ್ತಾ ಇದೆ. ಯಾಕಂದರೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಕೂಡ ಸ್ಥಳಕ್ಕೆ ಬಂದರೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ವ್ಯಾಪಿಸ್ತಾ ಇರುವಂಥ ಬೆಂಕಿಯನ್ನ ಆ ನಂದಿಸ್ಲಿಕ್ಕೆ ಅವ್ರ ಕೈಯಿಂದನೂ ಕೂಡ ತತ್ಕ್ಷಣಕ್ಕೆ ಸಾಧ್ಯ ಆಗಲಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಆಮೇಲೆ ಆ ಜಾಗನೂ ಕೂಡ ಬಹಳ ವಿಶಾಲವಾದಂಥ ಜಾಗ, ಸ್ವಲ್ಪ ಹುಲ್ಲುಗಾವಲು ಇದ್ದಂಥ ಪ್ರದೇಶನೂ ಕೂಡ ಹೌದು. ಹೀಗಾಗಿನೇ ಈ ಟ್ಯಾಕ್ಸಿಯವರು ಜೊತೆಗೆ ಹಾಸ್ಪಿಟಲ್ಗೆ ಬಂದಂಥ ಬಹಳಷ್ಟು ಮಂದಿ ಅಲ್ಲಿ ಕಾರ್ ಪಾರ್ಕನ್ನು ಮಾಡಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಆಮೇಲೆ ಅಲ್ಲಿಂದ ಸ್ವಲ್ಪ ದೂರದಲ್ಲಿ ಒಂದು ಕೆಮಿಕಲ್ ಡಂಪಿಂಗ್ ಯಾರ್ಡ್ ಇತ್ತು ಅನ್ನೋದು ಕೂಡ ಗೊತ್ತಾಗ್ತಾ ಇರುವಂಥ ಮಾಹಿತಿ. ಹೀಗಾಗಿ ಆ ಭಾಗದಿಂದ ಏನಾದರೂ ಬೆಂಕಿ ನಿಧಾನವಾಗಿ ವ್ಯಾಪಿಸ್ತಾ ಬಂದು ಅಲ್ಲೇನಾದ್ರು ಬೆಂಕಿ ಹೊತ್ಕೊಂಡು ವ್ಯಾಪಿಸ್ತಾ ಬಂದು ಈ ಕಾರ್ಗಳಿಗೆಲ್ಲ ತಾಕಿರಬಹುದಾದಂಥ ಸಾಧ್ಯತೆ ಹೆಚ್ಚಿದೆ. ಅಥವಾ ಯಾರಾದರೂ ಕಿಡಿಗೇಡಿಗಳು ನಿನ್ನೆ ನಡೆದಂಥ ಘಟನೆಯನ್ನ ನೋಡಿ ಇಲ್ಲೂ ಏನಾದರೂ ಆ ಥರದ್ದು ಏನಾದರೂ ಕೃತ್ಯ ಎಸಗಿದಾರೋ ಗೊತ್ತಿಲ್ಲ. ಆದರೆ ನಂತರದ ಅಪ್ಡೇಟ್ಸನ್ನು ನಾವು ನೋಡಬೇಕಿದೆ. ಏನಾದರೂ ಪ್ರಾಣಹಾನಿ ಅಂತ ರೀತಿಯಂಥ ಘಟನೆಗಳಾಗ್ಬಿಟ್ಟಿದ್ಯಾ? ಯಾಕಂದರೆ ಟ್ಯಾಕ್ಸಿ ಅವರು ಅಂತಾರೆ ಸಹಜವಾಗಿ ವೆಹಿಕಲನ್ನು ಪಾರ್ಕ್ ಮಾಡಿಬಿಟ್ಟು ಅದರಲ್ಲೇ ಮಲ್ಕೊಂಡಿರ್ತಾರೆ, ಪಾಪ ವಿಶ್ರಾಂತಿ ಪಡೆದುಕೊಳ್ತಾ ಇರ್ತಾರೆ. ಹೀಗಾಗಿ ಅವರೆಲ್ಲ ಸೇಫ್ ಆಗಿದ್ದಾರಾ? ಇದೆಲ್ಲ ನಂತರದ ಹಂತದಲ್ಲಿ ನಾವು ನಿರೀಕ್ಷೆ ಮಾಡಬೇಕಿದೆ ಮಾಹಿತಿಯನ್ನು.